Audio Jungle.
Savitribai Phule ರಾಷ್ಟ್ರೀಯ ಶಿಕ್ಷಕೀಯ ಫೆಡರೇಷನ್ ನವದೆಹಲಿ, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ರಿ ರಾಜ್ಯ ಘಟಕ ಧಾರವಾಡ, ಜಿಲ್ಲಾ ಘಟಕ ಚಿಕ್ಕೋಡಿ ಮತ್ತು ತಾಲೂಕಾ ಘಟಕ ಹುಕ್ಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಸಂಕೇಶ್ವರದ ಶ್ರೀ ದುರುಂಡೇಶ್ವರ ಸಭಾಭವನದಲ್ಲಿ ತಾಲೂಕಾ ಮಟ್ಟದ ಸಾವಿತ್ರಿಬಾಯಿ ಫುಲೆ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. MS Sannayak madam ಇವರ ನೇತೃತ್ವದಲ್ಲಿ ನಡೆದಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂಥ ಸೌ ಪ್ರಭಾವತಿ ಪಾಟೀಲ್ ಇವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ BRC ಆದಂಥ BI Padmannavar sir, ಪುರಸಭೆ ಮಾಜಿ ನಗರಾಧ್ಯಕ್ಷ ಸೀಮಾ ಹತ್ನೂರೆ, ದಂತ ವೈದ್ಯರು ಶೀತಲ್ ಭಿಡೆ, ಉಮಾ ಪಡಪ್ಪನವರ್, MS Sannayak taluka ಅಧ್ಯಕ್ಷರು, ಬೋರಮ್ಮ ಅಂಗಡಿ ಕಾರ್ಯದರ್ಶಿಗಳು, ಅದೇ ರೀತಿ ನಹಿದಾ ಬಾನು ತಹಶೀಲ್ದಾರ್ ಕೋಶಾಧ್ಯಕ್ಷರು, ನಿರೂಪಣೆ ಶಬಾನಾ ಬಾಗ್ವಾನ್, ಸ್ವಾಗತ MS Sannayak taluka ಅಧ್ಯಕ್ಷರು, ವಂದನಾರ್ಪಣೆಯನ್ನು ನಹಿದಾ ಬಾನು ತಹಶೀಲ್ದಾರ್ ಇವರು ಮಾಡಿದರು. ತಾಲೂಕಾದಂಥ ಶಿಕ್ಷಕಿಯರು ಹಾಗೂ ಶಿಕ್ಷಕರು, CRP, BRP ಅನೇಕ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮ ಮುಗಿದ ನಂತರ ಎಲ್ಲರಿಗೆ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Sankeshwar.
ಶಿಕ್ಷಕಿ, ಸಂಚಾಲಕಿ, ಮುಖ್ಯೋಪಾಧ್ಯಾಯಿನಿ, ಸಾಮಾಜಿಕ ಮತ್ತು ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ, ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ, ದಣಿವರಿಯದ ಸತ್ಯ ಶೋಧಕಿ, ಆಧುನಿಕ ಶಿಕ್ಷಣದ ತಾಯಿ. ಇವರು ಜನಿಸಿದ್ದು 1831 ಜನವರಿ 3ರಂದು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನೈಗಾಂವ್ನಲ್ಲಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ NGO ಸಂಘದ ಅಧ್ಯಕ್ಷರಾದಂಥ ಹೊಳೆ ಸರ್ ಇವರು ನಮ್ಮ ಸಂಘಕ್ಕೆ 10,000 ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಅವರಿಗೆ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ತಾಲೂಕಿನ ಶಿಕ್ಷಕರು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ, ಎಲ್ಲ ಬಳಗ, ನಾನು ಅವರಿವರೆನ್ನದೇ ನನ್ನ ಎಲ್ಲ ಬಳಗದವರ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಿಮಗೆ ನಮನ, ನಿಮ್ಮ ನಿಮ್ಮ ಸೇವೆಗೆ ನಮ್ಮ ನಮನ. ನಿಮ್ಮಯ ಪರಿಶ್ರಮ ಕಾರ್ಯ ಎಂದು ಶ್ಲಾಘನೀಯ, ಅದು ಉಳಿಯಲಿ ಬೆಳೆಯಲಿ ಎಂದು ನಿಮಗೆ ಶುಭಾಶಯ. ಮಾತೆ ಓ ಮಾತೆ ನಿಮಗೆ ನಮನ, ಮಹಿಳೆಯರ ಸಲುವಾಗಿ ನಿನ್ನ ಜನನ.
ಸಾಮಾನ್ಯ ಕುಟುಂಬದಲ್ಲಿ, ಸಾತಾರ ಜಿಲ್ಲೆಯಲ್ಲಿ, ನರಿಗಾವ ಗ್ರಾಮದಲ್ಲಿ ಆದೆ ನಿನ್ನ ಜನನ. ಜ್ಯೋತಿಬಾ ಫುಲೆಯವರ ಸತಿಯಾಗಿ ಬಂದರು. ನಮಗೂ ಸ್ವಾಗತ, ಸರ್ವರಿಗೂ ಸ್ವಾಗತ, ಸರ್ವರಿಗೂ ಸ್ವಾಗತ. ಸ್ವಾಗತವ ಕೋರುವೆವು, ಶುಭ ಸುಸ್ವಾಗತ. ಇಂದಿನ ದಿನ ಕೋರುವೆವು ಶುಭ ಮನದಿ ಸ್ವಾಗತ. ಶಿಕ್ಷೆ ಪಡೆದು ಶಿಕ್ಷಣದ ಶಿಸ್ತು ಬೆಳೆಸಿಹ, ವಿಷವ ಕುಡಿದು ಅಮೃತ ನೀಡಿ ಸನುತಿ ತೋರಿಹ. ಶಿಕ್ಷೆ ಪಡೆದು ಶಿಕ್ಷಣದ ಶಿಸ್ತು ಬೆಳೆಸಿಹ, ವಿಷವ ಕುಡಿದು ಅಮೃತ ನೀಡಿ ಸನುತಿ ತೋರಿಹ. ಅಪ್ರತಿಮ ಅಕ್ಷರದವ್ವ ನಿನಗೆ ನಮ್ಮ.
ನಮಸ್ಕರಿಸುತ್ತಾ, ಈ ಒಂದು ವೇದಿಕೆಯ ಮೇಲೆ ಆಸೀನರಾದಂಥ ನಮ್ಮ ಸಂಕೇಶ್ವರ ಪುರಸಭೆಯ ಅಧ್ಯಕ್ಷರಾದಂಥ ಹತ್ನೂರಿ ಮೇಡಮ್ ಅವರೇ, ವೇದಿಕೆಯ ಮೇಲೆ ಆಸೀನರಾದಂಥ ಮುಖ್ಯ ಅತಿಥಿಗಳಾದಂಥ BD madam ಅವರೇ, ಅದೇ ರೀತಿ ನಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪಾಟೀಲ್ ಮೇಡಮ್ ಅವರೇ, ಹಿರಿಯರಾದಂಥ ಪದ್ಮನಾಭ ಸರ್ ಅವರೇ, ನಮ್ಮ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ದೇವರಮಣಿ ಸರ್ ಅವರೇ, ಹಿರಿಯರಾದಂಥ ಶಿಂದೆ ಸರ್ ಅವರೇ, ಭೀಮ್ಗೋಳ್ ಸರ್ ಅವರೇ, ECO ಆದಂಥ ಪ್ರೀತಮ್ ನರಸೋಶಿ ಅವರೇ, ಅದೇ ರೀತಿ ನಮ್ಮ ಮಾತೆ ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷರಾದಂಥ ಸನ್ನಾಯಕ್ ಮೇಡಮ್ ಅವರೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಬೇಕಂತೇಳಿ ಈಗಾಗಲೇ ಭಾಳ ದಿನದಿಂದ ಮೇಡಮ್ ಅವರು ಹೇಳ್ಕೊತಾ ಇದ್ರು ನಮ್ಮ ಮುಂದೆ. ತಮಗೆಲ್ಲ ಗೊತ್ತಿರುವಂಗೆ ಈ ಒಂದು ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಮಕ್ಕಳು ಮೊದಲಿನಿಂದಲೂ ಕೆಲವೊಂದಿಷ್ಟು ದೌರ್ಜನ್ಯಕ್ಕೆ ಒಳಗಾಕೋತ ಬಂದಿದ್ರು. ಮಹಿಳೆಯರ ಏನು ಅವರ ಡಿಸಿಷನ್ ತಗೊಳ್ಳೋದೇ ಇಲ್ಲ. ಇವತ್ತಿಗಾದ್ರೂ ಪರಿಸ್ಥಿತಿ ಹಂಗೈತೆ ಅಂತ ಅನಿಸ್ತೈತೆ ನನಗೆ. ಹೆಸರುಗಟ್ಟ ಮಹಿಳೆಯರು ನಾವು ಸಂಘ ಅವಯವ ಮಾಡತ್ತೀವಿ, ಆ ಸಂಘಕ್ಕೆ ಪ್ರಭಾವ ಪುರುಷರದ ಇರ್ತೈತೆ ಅಂತ ನಾ ಅನ್ಕೊಂಡೇನಿ, ನಾನು ತಿಳ್ದಂಗೆ. ದಯಮಾಡಿ ಮುಂಬರುವ ಕೆಲ ದಿನಗಳಲ್ಲಿ ಇದನ್ನು ಬದಲಾವಣೆ ಮಾಡಬೇಕು. ನಮ್ಮ ತಾಲೂಕು ಏನಿದ್ರೆ ಬಿ ಇನ್ನು ಮಹಿಳೆಯರ ಪ್ರಭುತ್ವದಾಗ ನಡಿಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೇನೆ. ದಯಮಾಡಿ, ಯಾಕಪ್ಪ ಅಂದ್ರೆ ಪುರುಷರು ಹೇಳಿದ್ದ ಇಲ್ಲಿ ತಂದು ನಾವು ನಡ್ಸಾಕತ್ತೀವಿ ಅಂದ್ರೆ ಬೇಡ. ಇವತ್ತಿನ ಈ ಕಾರ್ಯಕ್ರಮ ದಯಮಾಡಿ ಎಲ್ಲ ನಮ್ಮ ಮಹಿಳಾ ಸರ್ಕಾರಿ ನೌಕರರನ್ನ ತಾವು ಕೂಡ ಆ್ಯಡ್ ಮಾಡ್ಕೋಬೇಕು ಇದ್ರೊಳಗೆ. ಕೇವಲ ಮಹಿಳಾ ಶಿಕ್ಷಕರಿಗೆ ಅಟ್ಟ ಬ್ಯಾಡದ, ಎಲ್ಲ ಡಿಪಾರ್ಟ್ಮೆಂಟ್ ಇರುವಂಥ ಮಹಿಳೆಯರನ್ನು ತಗೊಂಡು ತಾವು ಈ ಅಕ್ಷರದ ಅವ್ವನ ಏನೋ ಒಂದು ಸಂಘವನ್ನು ಮಾಡೀರಿ, ಭಾಳಷ್ಟು ಖುಷಿ ಆಯಿತು. ವಿಶೇಷವಾಗಿ ಇವತ್ತು 10,000 ರೂಪಾಯಿ ನಾವು ಏನು ಇದು ದೊಡ್ಡ ಸ್ಟೇಜ್ ಮ್ಯಾಗ ಕೊಟ್ಟು ಮಾಡಬೇಕಂತದಲ್ಲ. ನಮ್ಮ ಎಲ್ಲ ಮಹಿಳಾ ಸಹೋದರಿಯರು ಒಂದು ಸಂಘವನ್ನು ಬೆಳೆಸತ್ತಾರ, ಅದಕ್ಕೊಂದು.
ನಾವು ಎಲ್ಲರೂ ಕೂಡ ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ಕಳೆ ತರುವಂತಹ ಒಂದು ಕೆಲಸವನ್ನ ಮುಂದಿನ ದಿನಗಳಲ್ಲಿ ಎಲ್ಲರೂ ನಾವು ಸಂಘಟನೆಯವರು, ಎಲ್ಲ ಪದಾಧಿಕಾರಿಗಳು, ಎಲ್ಲ ಶಿಕ್ಷಕಿಯರು, ನಾವು ಒಬ್ಬೊಬ್ಬರು ಒಂದು ನಾಲ್ಕು ನಾಲ್ಕು ಮಂದಿ ಕರ್ಕೊಂಡು ಬಂದ್ರು ಕೂಡ ಬೇಕಾದಷ್ಟು ಆಗ್ತದೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಆ ಸಾವಿತ್ರಿಬಾಯಿ ಫುಲೆಯವರ ಒಂದು ಆದರ್ಶಗಳನ್ನ, ಆ ಒಂದು ಕಷ್ಟದ ದಿನಗಳನ್ನ ಪುನಃ ನಾವು ಸ್ಮರಿಸ್ಕೊಂಡು, ಬಹುಶಃ ಇವತ್ತು ನಾವು ಕೂಡ ಎಷ್ಟೋ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ, ಇಲ್ಲಂತಲ್ಲ. ಸೊ ಆ ಕಷ್ಟಗಳನ್ನ ನಾವು ಹೆಂಗೆ ನಿಭಾಯಿಸ್ಬೇಕು ಅನ್ನುವಂಥದ್ದು ಬಹಳಷ್ಟು ನಾವು ಏನಂತಂದ್ರೆ ತಿಳ್ಕೊಳ್ಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಆ ತಾಯಿಯ ಒಂದು ಆಶೀರ್ವಾದ, ಆ ತಾಯಿಯ ಒಂದು ಮಾರ್ಗದರ್ಶನ ಇಟ್ಟುಕೊಂಡು ನಾವು ಕೂಡ ಆಧುನಿಕ ಅಕ್ಷರದ ಅವ್ವ ಆಗೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಹಾಗೇನೆ ಇನ್ನೊಂದು ಒಂದು ವಿನಂತಿಯನ್ನು ಕೂಡ ನಾನು ಮಾಡಿಕೊಡ್ತಾ ಇದ್ದೀನಿ. ನಾನು ವೇದಿಕೆಯಿಂದ ತೆರಳುತ್ತಾ ಇದ್ದೀನಿ, ದಯವಿಟ್ಟು ನನಗೆ
Women's function. ಯಾವಾಗ ಸರ್ನಾಯಕ್ ಮೇಡಮ್ ಅವ್ರು ಗದ್ದಲ ಚಾಲು ಮಾಡಿದ್ರೆ ಆಯ್ತು. Now I'm at ladies function. ಈಗ ನಾನು ಸ್ತ್ರೀಯರ ನಡುವಿದ್ದೀನಿ. ಸಾವಿತ್ರಿಬಾಯಿ ಫುಲೆ ಅವರೇ, ನಾವು we are celebrating you. ಹಾಗೆ ಸೊ ಅದೆಲ್ಲ ನಡೀತಾ ಇರ್ಬೇಕಾದ್ರೆ ನಾನು ನೋಡ್ತಾ ಇದ್ದೆ, ಕೆಲವೊಬ್ರು ಸರ್ಸ್ ಎದ್ದು ನಿಂತು ನಮ್ಗೆ ಅವ್ರಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ರು, ಆರ್ಗನೈಸ್ ಮಾಡ್ಲಿಕ್ಕೆ ನೋಡ್ತಾ ಇದ್ರು. That is their role. ಹಾ, ನಾವು ಹಿಂಗೆಲ್ಲ ಮಾಡ್ಲಿಲ್ಲ ಅಂತಂದ್ರೆ ನೀವೆಷ್ಟು ಆರ್ಗನೈಸ್ಡ್ ಇದ್ದೀರ ಅಂತ ಹೆಂಗೆ ಗೊತ್ತಾಗುತ್ತೆ? So if the world is calling men very organized, very disciplined, very structured, ನಿಮಗೆ ಜಗತ್ತೆಲ್ಲ ಹಿಂಗಂತ ಇತ್ತು ಕಿ ಪುರುಷರು ಎಷ್ಟು ಆರ್ಗನೈಸ್ಡ್ ಇರ್ತಾರೆ ನೋಡ್ರಿ, ಅವ್ರು ಎಷ್ಟು ಸ್ಟ್ರಕ್ಚರ್ಡ್ ಇರ್ತಾರೆ, ಅವ್ರ ಥಾಟ್ ಪ್ರೊಸೆಸ್ ಎಷ್ಟು ಕರೆಕ್ಟ್ ಇರ್ತದೆ.
ಈ ವೇದಿಕೆ ಮೇಲೆ ನನಗೆ ಕುಂಡಾಕ ಅವಕಾಶ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ನಿಮಗೆ ಧನ್ಯವಾದ ಹೇಳ್ಬೇಕಂತ ಬಂದೀನಿ.
ಹುಕ್ಕೇರಿ ತಾಲೂಕಿನಾಗ ಈ ಅಕ್ಷರದ ಅವ್ವದ ಒಂದು ಬೀಜದ ಕ್ರಾಂತಿ ಬಿತ್ತಿದ್ದೀರಿ. ಈ ಒಂದು ನಿಮ್ಮ ಕ್ರಾಂತಿ ಹೆಮ್ಮರವಾಗಿ ಇಡೀ ತಾಲೂಕಿನಾದ್ಯಂತ ಅಷ್ಟೇ ಅಲ್ಲದೆ ಇಡೀ ರಾಜ್ಯಾದ್ಯಂತ ಹುಕ್ಕೇರಿ ತಾಲೂಕಿನಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಹುಕ್ಕೇರಿ ತಾಲೂಕಿನ ಶಿಕ್ಷಕಿಯರನ್ನ, ಗುರುಮಾತೆಯರನ್ನ ಕೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತಹ ಒಂದು ಸುಸಂದರ್ಭಗಳು ಮುಂದಿನ ಭವಿಷ್ಯದ ದಿನಗಳಲ್ಲಿ ನೀವು ಮಾಡ್ತೀರಿ ಅನ್ನುವಂಥ ಭರವಸೆಯನ್ನು ನಾ ಇಲ್ಲಿ ವ್ಯಕ್ತ ಮಾಡ್ತಾ, ಮತ್ತು ಈಗಾಗಲೇ ವೈದ್ಯರ ಸಾಕಷ್ಟು ನಾ ಏನೋ ವೈದ್ಯರು ಅಂದ್ರೆ ಕಡಿಮೆ ಮಾತಾಡ್ತಾರಂತ ತಿಳ್ಕೊಂಡಿನಿ ನಾನು. ಡಾಕ್ಟರ್ಸ ಕಡಿಮೆ ಮಾತಾಡೋದು ಭಾಳ ಕಡಿಮೆ ರೀ. 1 ನಿಮಿಷ, 2 ನಿಮಿಷ, ಭಾಳ ಅಂದ್ರೆ 5 ನಿಮಿಷ ಮಾತಾಡ್ಯಾರು. ನಮಗೆ ಮುಂದೆ ಮಾತಾಡಕ್ಕೆ ಅವಕಾಶ ಕೊಡ್ತಾರೋ ಅಂತಂದು ನಾನು ತಿಳ್ಕೊಂಡೀನಿ. ಯಾಕಂತಂದ್ರೆ ಈ ವೇದಿಕೆ ಮ್ಯಾಗ ಕೂತವ್ರ ನನಗಿಂತ ಭಾಳ ಹಿರಿಯರು ಏನಪ್ಪ ಅಂತಂದ್ರೆ ಸಾಹೇಬ್ರು ಮುಂದೆ ನಿಂತು ಮಾತಾಡೋದಾಗ್ಲಿ ಏನಪ್ಪ ಅಂತ ಅದು ಒಂದು ಸ್ವಲ್ಪ ಇದು ಅನಿಸ್ತದ, ಇರುಸು ಮುರುಸು ಅನಿಸ್ತದ. ಅದಕ್ಕೆ ಇಲ್ಲಿ ಕಾರ್ಯಕ್ರಮ ನಿರ್ವಹಣೆ ಮಾಡುವಂಥ ಮೇಡಮಗ ಒಂದು ಸ್ವಲ್ಪ, ಮೇಡಮ ಭಾಷಣ ಯಾರು ಮಾಡೋರು ಅದಾರ ನೋಡ್ರಿ, ಅವ್ರನ್ನ ಏರಿಕೆ ಕ್ರಮದಾಗ ಕರೀರಿ.
ನಾವು ಬರೇ ಅಕ್ಷರದ ಅವ್ವ ಅಷ್ಟೇ ತಿಳ್ಕೊತೀವಿ. ಅದಕ್ಕಿಂತ ಹೆಚ್ಚು ಅವರು ಏನು ಕೆಲಸ ಮಾಡಿದಾರೋ ಅದ್ರ ಬಗ್ಗೆ ಚರ್ಚೆನೇ ಆಗೋದಿಲ್ಲ. ಯಾಕೆ ಚರ್ಚೆ ಆಗೋದಿಲ್ಲ ಅಂದ್ರೆ ನಮಗೆ ಆ ಥರದ ಇತಿಹಾಸನೂ ಗೊತ್ತಿಲ್ಲ. ಆ ಇತಿಹಾಸ ಗೊತ್ತ ಆಗೋ ಇದ್ರೆ ನಾವು ಬಹಳಷ್ಟು ಹಿಂದ್ಗಡೆ ಹೋಗಬೇಕು. ಆ ಹಿಂದ್ಗಡೆ ನೀವು ಯಾವಾಗ ಹೋಗ್ತಿರಲ್ಲ, ಆ ಟೈಮ್ ನೀವು ನಿಮ್ಗೆ ನೋಡಬೇಕಾಗ್ತದೆ. ಅಂದ್ರೆ ನಿಮ್ಮ ಪರಿಸ್ಥಿತಿ ಏನಿತ್ತು, ಈ ಸಮಾಜದಲ್ಲಿ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯಲ್ಲಿ ಈ ಮಹಿಳೆಯವರಿಗೆ ಯಾವ ಥರದ ಸ್ಥಾನಮಾನ ಇದ್ದಿರ್ಕಿಲ್ಲ. ನೀವು ಕನಿಷ್ಠ ದರ್ಜೆದವರು ಇದ್ದೀರಿ. ನಿಮ್ಮ ಮನಸ್ಸಲ್ಲಿ ಈ ಭಾವನೆಯನ್ನು ಅವರು ಏನು ಮಾಡ್ತಿರೋ, ಹುಟ್ಟ್ಯಾಗಿಂದ ನೀವು ಜನನ ಏನಾಗ್ತೈತಲ್ಲ, ಹುಟ್ಟಿನಿಂದನ ನಿಮ್ಮ ಮನಸ್ಸಿನಲ್ಲಿ ಹಾಕ್ತಿರು. ಅಂದ್ರೆ ಹೆಂಗೆ ಪುರುಷರಿಗೆ ಎಲ್ಲ ಥರದ ಸೌಕರ್ಯ, ಸೌಲಭ್ಯ, ಅವಕಾಶವನ್ನು ಕೊಡೋದು, ಸ್ತ್ರೀಯರಿಗೆ ಯಾವ ಥರದ ಅವಕಾಶವನ್ನು ಕೊಡ್ತಿರ್ಕಿಲ್ಲ.
ನನಗೆ ಬಹಳ ಇಷ್ಟ ಆಯ್ತು. ಸೊ ಆ ಪ್ರಕಾರವಾಗಿ ಎರಡೇ ಎರಡು ನಿಮಿಷ ಮಾತು ಮುಗಿಸ್ತೇನೆ. ಆಗಿರ್ತಕ್ಕಂಥ ಈ ವೇದಿಕೆ ಮುಂದೆ ಆಸೀನರಿದ್ದ ಎಲ್ಲ ನನ್ನ ಸಹೋದರ ಸಹೋದರಿ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಅವರು ಒಂದು ತಮ್ಮಿದ್ರಲ್ಲಿ ಓದಿದ ಕ್ರಿಯೆ 2 ವರ್ಷಗಳಿಂದ ಈ ಸಾವಿತ್ರಿಬಾಯಿ ಫುಲೆ ಸಂಘವನ್ನ ನಮ್ಮ ತಾಲೂಕಿನಲ್ಲಿ ಸ್ಥಾಪಿಸಿಕೊಂಡು ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕಾಧ್ಯಕ್ಷರು ಹಲವಾರು ಕಾರ್ಯಕ್ರಮ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ.
ಶಾಲೆ ಒಂದು ತೆರೆದಂತಂದ್ರೆ ಅದ್ರೊಳಗೆ ಅದೇ ಆಗ್ತದೆ ಅಂತ.
ಬಿಡೆ ಮೇಡಮ್ ಅವರೇ, ಅದೇ ರೀತಿಯಾಗಿ ಬೆಳೆಯುವ ಗುರುಮಾತೆಯರು ಹೆಚ್ಚಿಗಿದೆ. ನಮ್ಮ ತಾಲೂಕಿನೊಳಗೆ ಹೆಚ್ಚು ಗುರುಮಾತೆಯರ ಸಂಖ್ಯೆನೇ ಹೆಚ್ಚದ ಹೆಣ್ಮಕ್ಳು. ಸಾವಿತ್ರಿಬಾಯಿ ಫುಲೆ ಅವ್ರ ಬಗ್ಗೆ ನೀವು ಓದ್ತಾ ಇದ್ರಿ. 2 ವರ್ಷಗಳಿಂದ ನಾವು ಭಾಳ ಚೆನ್ನಾಗಿ ಆಚರಣೆ ಮಾಡ್ಕೊತ ಬಂದೆ. ಈಗ ನಮ್ಮ ಕಾಂಬ್ಳೆ ಸರ್ ಭಾಳ ಚೆಂದ ಮಾತಾಡೋದ್ರ ಬಗ್ಗೆ. ಅವಾಗ ಎಷ್ಟು ಶೋಷಣೆಗೆ ಒಳಪಟ್ಟು ಒಬ್ಬ ಮಹಿಳೆ ದಿಟ್ಟ ನಿರ್ಧಾರ ತೆಗೆದು ಶಿಕ್ಷಕಿ ಆದರು, ಹೌದಲ್ಲ? ಅಂತ ಸಂದರ್ಭ ಎಲ್ಲರೂ ಒಂದರೆ ಕಾಣ್ತಾವ ಇವತ್ತು ಇಲ್ಲಲ್ಲ. ಅದಕ್ಕೆ ಒಂದು ಸಣ್ಣ ಒಂದೇ ಒಂದು ಎಲ್ಲರಿಗೂ ವಿನಂತಿ, ಒಂದೇ ಒಂದು ಚುಟುಕಿ ಹೇಳ್ತೀನಿ, ಅದ್ರೊಳಗೆ ಅದ್ರ ಅರ್ಥ ಅನ್ನೋ ನನ್ನ ವಿಚಾರ ಇದು. ಎಲ್ಲಿ ಕೇಳಿದ್ದೆವು, ಒಂದು ಬೋಟ್ ಹೊಂಟಿರ್ತೈತಿ ರೀ ಹೊಳಿ ಒಳಗೆ, ನದಿ ಒಳಗೆ ಬೋಟ್ ಹೊಂಟಿರ್ತೈತಿ. ನದಿ ಒಳಗೆ ಬೋಟ್ ಹೋಗೋ ಸಂದರ್ಭದೊಳಗೆ ಎಲ್ಲರೂ ಕೂತಿರ್ತಾರೆ. ಬೋಟ್ ಅಂದ ಕೂಡಲೇ ಗೊತ್ತೈತಿ, ಎಲ್ಲರೂ ಬಂದಿರ್ತಾರೆ, ಎಲ್ಲ ರೀತಿ ಜನ ಇರ್ತಾರೆ. ಅದ್ರೊಳಗೆ ಒಬ್ರು ಗುರುಗಳು ಕೂತಿರ್ತಾರೆ. ಅವ್ರು ಸುಮ್ಮ ಕೂತ್ ಬಿಟ್ಟಿರ್ತಾರೆ. ಈ ಕೂತ್ ಉಳಿದು ಕೂತವ್ರು ಸುಮ್ಮನೆ ಇರಲಿಲ್ಲ. ಆ ಗುರುಗಳ ಬಗ್ಗೆ ಹಿಂಗೆ ಮಾತಾಡಕತ್ರ ಅವ್ರು, ಎಷ್ಟು ಎತ್ತರದ ನೋಡು, ಎಷ್ಟು ದಪ್ಪದ ನೋಡು, ಎಷ್ಟು ಗಿಡ್ಡದ ನೋಡು, ಈ ರೀತಿ ಒಂದು ಏನೋ ಅವ್ರ ಬಗ್ಗೆ ಮಾತುಗಳನ್ನ ಟೀಕೆಗಳನ್ನು ಮಾಡ್ತಕ್ಕಂಥ.
ಸಭಾಭವನದಲ್ಲಿ ನಡೆದಿರುವಂತ ಈ ಸಾವಿತ್ರಿಬಾಯಿ ಫುಲೆ ಸಂಘದ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತ ನಮ್ಮ ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂತ ಸನ್ನಾಯಕ್ ಮೇಡಮ್ ಅವರಿಗೆ ಹಾಗೂ ಇನ್ನುಳಿದಂತ ಎಲ್ಲ ಸದಸ್ಯರಿಗೂ ಪ್ರಪ್ರಥಮವಾಗಿ ನಾನು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವುದಕ್ಕಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ.
ಸತ್ಕಾರ ಮೂರ್ತಿಗಳಿಗೆ ಸನ್ಮಾನ. ಶ್ರೀಮತಿ MS Sannayak, Shrimati Goramma Angadi, Shrimati Arundhati Shirge, Shrimati Asha Chigde ಇವರಿಗೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಬೇಡಿ. ಅಧ್ಯಕ್ಷರಾದಂತಹ ಶ್ರೀಮತಿ ಉಮಾ ಪಡ್ಯಪ್ಪನವರ್ ಇವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಹಲೋ, ಇಲ್ಲಿ ಸಲ್ಲಿಸುತ್ತೇವೆ. ಎಲ್ಲರೂ ಊಟ ಮಾಡಿಕೊಂಡು ಹೋಗಬೇಕು.
ನಮ್ಮ ನೆಚ್ಚಿನ BO ಅವರಿಗೆ ಸನ್ಮಾನ ಜರುಗ್ತಾ ಇದೆ. ಜೋರಾದಂತಹ ಇವರು ನಮ್ಮ ತಾಲೂಕಿನ ಕೀರ್ತಿ ಪತಾಕೆಯನ್ನ ರಾಜ್ಯದ
ಹಾಕಿದ್ರಿ ನೀವೆಲ್ಲರೂ ಕೂಡಿ.
ಸೊ ನನಗೆ ಸನ್ಮಾನಿಸತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸತ್ಕಾರ ಮೂರ್ತಿಗಳಿಗೆ ಸನ್ಮಾನ. ಶ್ರೀಮತಿ MS Sannayi, Shrimati Boramma Angadi, Shrimati Arundhati Shirige, Shrimati Asha Chigde ಇವರಿಗೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಬೇಡಿ. ಅಧ್ಯಕ್ಷರಾದಂತಹ ಶ್ರೀಮತಿ ಉಮಾ ಪಡ್ಯಪ್ಪನವರ್ ಇವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಹಲೋ, ಇಲ್ಲಿ.